ಫ್ರೆಂಡ್ಸ್, ಮನೆಯ ಯಾವ ದಿಕ್ಕಿನಲ್ಲಿ Money plant ಇಟ್ಟರೆ ಲಾಭ ಆಗುತ್ತದೆ ಎನ್ನುವುದರ ಬಗ್ಗೆ ಇದನ್ನು ತಿಳಿದುಕೊಳ್ಳೋಣ. ಮನೆಯಲ್ಲಿ ಮನಿ ಪ್ಲಾಂಟು ಸಮೃದ್ಧವಾಗಿ ಬೆಳೆದರೆ ಹಣಕಾಸು ಅದೇ ರೀತಿಯಾಗಿ ಸಮೃದ್ಧವಾಗುತ್ತದೆ ಎಂಬ ನಂಬಿಕೆ ಇರುತ್ತದೆ. ಆದ್ದರಿಂದ ಏನೂ ಪ್ರಯೋಜನವಾಗದಿದ್ದರೆ ಆ ಅಂಶಗಳತ್ತ ನಾವು ಗಮನವನ್ನು ಕೊಡಲೇಬೇಕು. ಫ್ರೆಂಡ್ಸ್, Money plant ಹೆಸರೇ ಸೂಚಿಸುವಂತೆ ಹಣದ ಗಿಡ. ಈ ಮರದ ಮೇಲೆ ಹಣ ಬೆಳೆಯದಿದ್ದರೂ ಅದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲು ಸಂಪೂರ್ಣವಾಗಿ ಕೊಡುಗೆಯನ್ನು ನೀಡುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಮನಿ ಪ್ಲಾಂಟನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅದು ಅದರ ಸ್ಥಿತಿ ಮತ್ತು ದಿಕ್ಕು ಸರಿಯಾಗಿದ್ದರೆ. ಫ್ರೆಂಡ್ಸ್, ನಿಮಗೆ ವಾಸ್ತುಶಾಸ್ತ್ರದಲ್ಲಿ ನಂಬಿಕೆ ಇದ್ದರೆ ಮನಿ ಪ್ಲಾಂಟನ್ನು ನೆಡುವ ಮೊದಲು ಸರಿಯಾದ ದಿಕ್ಕನ್ನು ಅಥವಾ ಸರಿಯಾದ ದಿಕ್ಕಿನ ಬಗ್ಗೆ ತಿಳಿದಿರಬೇಕು. ನೀವು ಮನೆಯಲ್ಲಿ ಮನಿ ಪ್ಲಾಂಟನ್ನು ನೆಡಲು ಬಯಸಿದರೆ ಅದನ್ನು ಆಗ್ನೇಯ ದಿಕ್ಕಿನಲ್ಲಿ ನೆಡಬೇಕು. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ನಿಮ್ಮ ಮನೆ ಹಣದಿಂದ ತುಂಬುತ್ತದೆ ಎಂದು ನಂಬಲಾಗಿದೆ. ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಪುಣ್ಯ ಸಿಗುತ್ತದೆ ಮತ್ತು ಹಣದ ಕೊರತೆ ಇಲ್ಲವಾಗುತ್ತದೆ ಎಂದು ನಂಬಲಾಗಿದೆ. ಆದರೂ ಮನೆಯಲ್ಲಿ Money plant ನೆಟ್ಟರೂ ಪ್ರಯೋಜನಗಳೇ ಇಲ್ಲ ಎನ್ನುವವರ ಸಂಖ್ಯೆಯೂ ಹೆಚ್ಚಿದೆ. ಅದು ಅದಕ್ಕೆ ಏನು ಕಾರಣ ಇರಬಹುದು ಎನ್ನುವುದನ್ನು ಇಲ್ಲಿ ತಿಳಿಯೋಣ. ಹಾಗೆಯೇ ಇದು ನಿಮ್ಮ ಜೀವನದ ಸಕಾರಾತ್ಮಕಗಳನ್ನು ತರುತ್ತದೆ. ಇದರೊಂದಿಗೆ ಈಶಾನ್ಯದಲ್ಲಿ ಮನಿ ಪ್ಲಾಂಟನ್ನು ಇಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಫ್ರೆಂಡ್ಸ್, ಕೆಲವರು ಮನಿ ಪ್ಲಾಂಟಿನೊಂದಿಗೆ ಮುಳ್ಳಿನ ಗಿಡವನ್ನು ನೆಡುತ್ತಾರೆ. ಹೀಗೆ ನೆಟ್ಟರೆ ಮನಿ Money plant ಹುಲುಸಾಗಿ ಬೆಳೆಯುತ್ತದೆ. ಆದರೆ ಅದರಿಂದ ನಿಮಗೆ ಯಾವುದೇ ವಿಶೇಷವಾದ ಪ್ರಯೋಜನವಿಲ್ಲ. ಇದೇ ರೀತಿ ಅಂದರೆ ನೀವು ಮನೆಯಲ್ಲಿ Money plant ನೆಟ್ಟಿದ್ದರೆ ಅದರ ಜೊತೆಗೆ ಎಂದೆಂದಿಗೂ ಕೂಡ ಮುಳ್ಳಿನ ಗಿಡವನ್ನು ನೆಡಬಾರದು. ಅದರ ಮುಂದೆಯೂ ಕೂಡ ಮಂಗಳ ಅಥವಾ ಸೂರ್ಯ ಚಂದ್ರನಿಗೆ ಸಂಬಂಧಿಸಿದ ಮನಿ ಪ್ಲಾಂಟಿನ ಮುಂದೆ ಅಂತಹ ಸಸ್ಯಗಳನ್ನು ನೆಡಬಾರದು. ಯಾಕೆಂದರೆ ಶುಕ್ರನ ದುಷ್ಟಭಾವವು ಮನಿ ಪ್ಲಾಂಟಿನ ಮೇಲೆ ಬೀಳುತ್ತದೆ ಮತ್ತು ಸೂರ್ಯ, ಮಂಗಳ, ಚಂದ್ರದೊಂದಿಗೆ ಶುಕ್ರ ಶತ್ರುತ್ವದ ಸಂಬಂಧವೂ ಕೂಡ ಹೊಂದಿದೆ. ಮನಿ ಪ್ಲಾಂಟನ್ನು ಯಾರಿಗೂ ಕೊಡಬೇಡಿ. ನಿಮ್ಮ ಮನೆಯಲ್ಲಿ Money plant ಇದ್ದರೆ ಅದನ್ನು ಬೇರೆಯವರಿಗೆ ನೀಡಬಾರದು ಅಥವಾ ಮನಿ ಪ್ಲಾಂಟಿನ ಕೊಂಬೆಯನ್ನು ಮುರಿದು ಬೇರೆಯವರಿಗೆ ಕೊಡಬಾರದು. ಹಾಗೆಯೇ ಮನೆಯಲ್ಲಿ ಮ ಹಣಕಾಸಿನ ಸಮಸ್ಯೆ ಎದುರಾಗಬಹುದು. ಯಾರಾದರೂ ಮನಿ ಪ್ಲಾಂಟಿನ ಕೊಂಬೆಯನ್ನು ಕದ್ದಿದ್ದರೆ ಅದರಿಂದ ಯಾವುದೇ ಹಾನಿಯಾಗುವುದಿಲ್ಲ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ Money plant ನೆಡಲು ಸ್ಥಳ ಇಲ್ಲದಿದ್ದರೆ ಅಥವಾ ಅಂಗಳದಲ್ಲಿ ಅಥವಾ ತೋಟವಿದ್ದಲ್ಲಿ ಅಥವಾ ಬಾಟಲಿಯಲ್ಲಿ ನೀರನ್ನು ತುಂಬಿಸಿ ಮನಿ ಪ್ಲಾಂಟನ್ನು ಇಡಬಹುದು. ಇದರಿಂದ ನಿಮಗೆ ಲಾಭವೂ ಉಂಟಾಗುತ್ತದೆ.